Hi friends, welcome to Muddumari channel. ನಾನು ಸುಮಾರು. Mahabharata ಕ್ಕೆ ಸ್ವಾಗತ. ಕರ್ಣನ ಜನ್ಮ ರಹಸ್ಯ. ಯಾದವರಲ್ಲಿ ಶೂರಸೇನ ಎಂಬ ರಾಜನಿದ್ದನು. ಅವನಿಗೆ ವಸುದೇವನೆಂಬ ಮಗ ಮತ್ತು ಪೃಥಾ ಎಂಬ ಮಗಳಿದ್ದಳು. ಕುಂತಿಭೋಜ ಶೂರಸೇನನ ಅತ್ತೆಯ ಮಗ. ಅವನಿಗೆ ಮಕ್ಕಳಿಲ್ಲದಿರುವಾಗ ತನ್ನ ಮಗಳನ್ನೇ ಕೊಟ್ಟನು. ಕುಂತಿಭೋಜನು ಪ್ರೀತಿಯಿಂದ ಕುಂತಿ ಎಂದು ಕರೆದು ಪೃಥೆಯನ್ನು ಸಾಕಿದನು. ಒಮ್ಮೆ ಕುಂತಿಭೋಜನ ಆಸ್ಥಾನಕ್ಕೆ ದೂರ್ವಾಸ ಮಹರ್ಷಿಗಳು ಬಂದರು. ಅವರ ಸೇವೆಯನ್ನು ಮಾಡಲು ಕುಂತಿಭೋಜ ಮಗಳನ್ನು ನೇಮಿಸಿದನು. ದೂರ್ವಾಸರು ಕುಂತಿಗೆ, ಮಗಳೇ, ನೀನು ಮಾಡಿದ ಸತ್ಕಾರದಿಂದ ಸಂತುಷ್ಟನಾಗಿದ್ದೇನೆ. ನಾನೊಂದು ಮಂತ್ರವನ್ನು ಉಪದೇಶಿಸುತ್ತೇನೆ. ನೀನು ಯಾರನ್ನು ಬಯಸುವೆಯೋ ಅವರು ನಿನಗೆ ಮಗುವನ್ನು ಕೊಡುವರು ಎಂದು ಹೇಳಿ ಹೋದರು. ಒಮ್ಮೆ ಕುಂತಿದೇವಿಯು ಮಂತ್ರವು ನಿಜವೋ ಸುಳ್ಳೋ ಎಂದು ಪರೀಕ್ಷೆ ಮಾಡಲು ಸೂರ್ಯನನ್ನು ಬಯಸಿ ಮಂತ್ರವನ್ನು ಹೇಳಿದಳು. ಆ ಕ್ಷಣ ಸೂರ್ಯನು ಸುಂದರ ಮಗುವನ್ನು ಕೊಟ್ಟು ಹೋದನು. ಆ ಮಗುವಿಗೆ ಕವಚಕುಂಡಲಗಳಿದ್ದವು. ಕುಂತಿಯು ಕನ್ಯೆಯಾಗಿರುವಾಗಲೇ ತನ್ನ ಕೈಯಲ್ಲಿ ಮಗು ಇರುವುದನ್ನು ತಿಳಿದು ಹೆದರಿದಳು. ಮಗುವನ್ನು ಒಂದು ಹರಿಗೋಲಿನಲ್ಲಿಟ್ಟು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ದೇವಿ ಗಂಗೆ, ನೀನೇ ಈ ಮಗುವನ್ನು ಕಾಪಾಡು ತಾಯಿ ಎಂದು ಬೇಡಿಕೊಂಡಳು. ಕುಂತಿಯ ಮಗು ತೇಲುತ್ತಾ ಬರುವುದನ್ನು ಕಂಡ ಅಧಿರಥ ಎಂಬ ಸೂತರಾಜನು ಆ ಮಗುವನ್ನು ತನ್ನ ಮನೆಗೆ ತಂದು ಸಾಕಿದನು. ಮಕ್ಕಳಿಲ್ಲದ ಅಧಿರಥ ಮತ್ತು ಅವನ ಪತ್ನಿ ರಾಧೆಗೆ ಬಹಳ ಸಂಭ್ರಮವಾಯಿತು. ಸಹಜವಾಗಿಯೇ ಕವಚ ಕುಂಡಲ ಆಭರಣಗಳನ್ನು ಹೊಂದಿದ ಮಗುವಿಗೆ ವಸುಷೇಣ ಎಂದು ಹೆಸರಿಟ್ಟರು. ರಾಧೆಯ ಮಗನಾದ್ದರಿಂದ ರಾಧೇಯ ಎಂದು, ಸಹಜವಾಗಿ ಕರ್ಣಕುಂಡಲ ಇರುವುದರಿಂದ ಕರ್ಣ ಎಂದು ಪ್ರಸಿದ್ಧನಾದನು. ಬಿಲ್ವಿದ್ಯೆಯನ್ನು ಕಲಿತ ಕರ್ಣನು ಪ್ರತಿದಿನವೂ ಸೂರ್ಯಾರಾಧನೆ ಮಾಡಿ ದಾನ ಮಾಡುತ್ತಿದ್ದನು. ಕರ್ಣನಿಗೆ ವಿದ್ಯೆ ಕಲಿಯಬೇಕೆಂಬಾಸೆ ಸಹಜವಾಗಿಯೇ ಇತ್ತು. ಆದರೆ ಸೂತನ ಮಗನಾದ ಕರ್ಣನಿಗೆ ಯಾರೂ ಕಲಿಸಲು ಬರುತ್ತಿರಲಿಲ್ಲ. ಆದರೂ ಸ್ವತಃ ಪ್ರಯತ್ನಿಸಿ ಅನೇಕ ವಿದ್ಯೆಗಳನ್ನು ಕಲಿತ ಕರ್ಣನು ಇನ್ನೂ ಹೆಚ್ಚಿನ ವಿದ್ಯೆಗಾಗಿ ಹಂಬಲಿಸುತ್ತಿದ್ದನು. ಹೀಗಿರುವಾಗ ಸೂರ್ಯನ ಮಗನಾದರೂ ಸೂತಪುತ್ರನೆಂದೇ ಎಲ್ಲರೂ ಕರ್ಣನನ್ನು ಕರೆಯುತ್ತಿದ್ದರು. ಕರ್ಣನಿಗೆ ಹಸ್ತಿನಾವತಿಯಲ್ಲಿ ವಿದ್ಯೆ ಕಲಿಯಲು ಅವಕಾಶ ಸಿಗಲಿಲ್ಲ. ಶ್ರೇಷ್ಠ ಪರಾಕ್ರಮ ಹೊಂದಿದ ಪರಶುರಾಮರನ್ನು ಕಂಡು ನಮಸ್ಕರಿಸಿದ ಕರ್ಣನು ತಮ್ಮಲ್ಲಿ ವಿದ್ಯಾಭ್ಯಾಸ ಮಾಡಲು ಬಂದಿರುವ ಸೂತಪುತ್ರ ಕರ್ಣ ನಾನು ಎಂದು ಹೇಳಿದನು. ಕ್ಷತ್ರಿಯರಿಗೆ ವಿದ್ಯೆ ಕಲಿಸಬಾರದೆಂದು ನಿರ್ಧರಿಸಿದ ಪರಶುರಾಮರು ಇವನು ಕ್ಷತ್ರಿಯನಲ್ಲ ಎಂದು ವಿದ್ಯೆಯನ್ನು ಕಲಿಸಲು ನಿರ್ಧರಿಸಿದರು. ಕರ್ಣನು ಪರಶುರಾಮರ ಶಿಷ್ಯನಾದನು. ಒಮ್ಮೆ ಪರಶುರಾಮರು ಕರ್ಣನೊಂದಿಗೆ ಅಡವಿಗೆ ಹೋಗಿದ್ದರು.
ಅವರಿಗೆ ಅತಿಯಾಗಿ ಶ್ರಮವಾಗಿ ಕರ್ಣನ ತೊಡೆಯ ಮೇಲೆ ತಲೆಯಿಟ್ಟು ಅಲ್ಲಿಯೇ ಮಲಗಿದರು. ಕರ್ಣನ ತೊಡೆಯನ್ನು ಒಂದು ಹುಳು ಕಚ್ಚಿದಾಗ ಅವನ ತೊಡೆಯಿಂದ ರಕ್ತ ಹರಿಯತೊಡಗಿತು. ಆದರೂ ಗುರುವಿಗೆ ನಿದ್ರಾಭಂಗವಾಗಬಾರದೆಂದು ಧೈರ್ಯದಿಂದ ಕರ್ಣ ಸಹಿಸಿಕೊಂಡಿದ್ದನು. ಆ ರಕ್ತ ಹರಿದು ಪರಶುರಾಮರಿಗೆ ಎಚ್ಚರವಾದಾಗ ಕೋಪದಿಂದ ಕಿಡಿಕಿಡಿಯಾದರು. ಕರ್ಣ, ನೀನು ಕ್ಷತ್ರಿಯ ಎಂದು ಅಬ್ಬರಿಸಿದರು. ಗುರುಗಳೇ, ನನಗೆ ನಾನಾರೆಂದು ಗೊತ್ತಿಲ್ಲ ಎಂದ ಕರ್ಣನನ್ನು ಪರಶುರಾಮರು ಕ್ಷಮಿಸಲಿಲ್ಲ. ಬದಲಾಗಿ ನನ್ನಿಂದ ಕಲಿತ ವಿದ್ಯೆ ಅವಶ್ಯ ಕಾಲದಲ್ಲಿ ನಿನಗೆ ಮರೆತು ಹೋಗಲಿ ಎಂದು ಶಾಪವನ್ನು ನೀಡಿದರು. ಕರ್ಣನಿಗೆ ತನ್ನ ಜನ್ಮ ವೃತ್ತಾಂತವು ತಿಳಿಯದಿದ್ದರೂ ತಾನು ಕ್ಷತ್ರಿಯ ಎಂದು ಗುರುಗಳು ಹೇಳಿದ್ದರಿಂದ ಸಂತೋಷವೇ ಆಯಿತು. ಮುಂದೆ ಯಾರಲ್ಲಿಯೂ ಈ ವಿಷಯವನ್ನು ತಿಳಿಸದೇ ಇದ್ದ ಕರ್ಣನು ಮಹಾಭಾರತದ ಯುದ್ಧ ಕಾಲದಲ್ಲಿ ಶಲ್ಯರಾಜನಿಗೆ ಪರಶುರಾಮರು ಶಾಪ ನೀಡಿದ ವೃತ್ತಾಂತವನ್ನು ತಿಳಿಸುತ್ತಾನೆ. ಕರ್ಣನು ಉತ್ತಮ ವ್ಯಕ್ತಿಯಾಗಿದ್ದು ದುರ್ಯೋಧನ, ದುಶ್ಯಾಸನ, ಶಕುನಿ ಇವರೊಂದಿಗೆ ಸೇರಿದನು. ಕರ್ಣನ ಸ್ನೇಹ ದುರ್ಯೋಧನನಿಗೆ ಅಪಾರ ಸಂತೋಷವನ್ನು ತಂದಿತ್ತು. ದುರ್ಯೋಧನನ ಹೆಂಡತಿ ಭಾನುಮತಿ ಸಹ ಕರ್ಣನಿಗೆ ಗೌರವ ನೀಡಿದ್ದಳು. ದುರ್ಯೋಧನ ಭಾನುಮತಿಯರೊಂದಿಗೆ ಜೂಜಾಟವಾಡುವಷ್ಟರ ಮಟ್ಟಿಗೆ ಕರ್ಣ ಆಪ್ತನೆನಿಸಿದ್ದನು. ಕರ್ಣನಿಗೆ ಕೌರವನ ಸ್ನೇಹದಿಂದ ಗೌರವ, ರಾಜ್ಯಾಡಳಿತ, ಆತ್ಮಾಭಿಮಾನಕ್ಕೆ ಯೋಗ್ಯ ಸನ್ಮಾನಗಳು ದೊರೆತವು. ಅವನ ಕುಲದ ಮಲಿನತೆ ಅಳಿಯಿತು. ಮುಂದೆ ದಾನಶೂರ ಕರ್ಣನೆಂದೇ ಕರ್ಣನು ಪ್ರಸಿದ್ಧಿಯನ್ನು ಹೊಂದಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.